ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಕೃಷ್ಣನಿಂದ ಯಾವ ರೀ ಯಾವ ಸಂದೇಶ ನಿಮಗೆ ಇದೆ ಕೃಷ್ಣ ಪರಮಾತ್ಮನಿಂದ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರ ಒಂದು ನಾಮ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಅವರಿಂದ ನಿಮಗೋಸ್ಕರ ಯಾವ ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. ಕೃಷ್ಣ ಪರಮಾತ್ಮನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿಯ ಒಂದು ಸಂದೇಶನ ಕೊಡ್ತಾ ಇದ್ದಾರೆ. ನಿಮಗಾಗಿ ಯಾವ ರೀತಿಯ ಸಂದೇಶ ಇದೆ ಕೃಷ್ಣನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವ್ರ ಕಡೆಯಿಂದ ನಿಮಗೆ ಯಾವ ರೀತಿಯ ಸಂದೇಶ ಸಿಗ್ತಾ ಇದೆ, ಏನು ಸಂದೇಶನ ನಿಮಗೆ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಕೆಲವರು ಇಲ್ಲಿ ತುಂಬಾ ಒಂದು ರೀತಿ ಕನ್ಫ್ಯೂಷನ್ಸ್ ಆಗಿರುವಂಥದ್ದು, ಯೋಚನೆನ ಮಾಡ್ತಾ ಇರುವಂಥದ್ದು, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಕೆಲವರು ಇದ್ದೀರಾ. ಮತ್ತು ತುಂಬ ಸಕ್ಸಸ್ ಕಡೆ ಕೆಲವರು ಗಮನನ ಕೊಡ್ತಾ ಇದ್ದೀರಾ. ಎಷ್ಟು ಪ್ಲ್ಯಾನ್ ಮಾಡಿದಿರಿ, ಅದಕ್ಕೊಂದು ಒಳ್ಳೆ ರೀತಿಯ ಏನು ಐಡಿಯಾಗಳನ್ನು ಮಾಡಿದಿರಿ, ಅದು ಒಂದು ಒಳ್ಳೆ ರೀತಿಯ ಸಕ್ಸಸ್ಸನ್ನು ನೀವು ಪಡೆದುಕೊಳ್ತೀರಾ. ಯಾವ ವಿಚಾರವಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಯಾವುದೇ ಒಂದು ವಿಚಾರ ಆಗಿರ್ಬೋದು, ಇದೇ ವಿಚಾರ ಅಂತ ಅಲ್ಲ, ಯೋಚನೆ ಮಾಡಿ ಇದು ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರೋರು, ಹೌದು ಆಗುತ್ತೆ. ನೀವು ಸ್ಟ್ರಾಂಗಾಗಿ ಒಂದು ಸಂದೇಶ ಸಿಗ್ತಾ ಇರೋದು, ನೀವು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಕೂಡ ಒಂದು ಸ್ಟ್ರಾಂಗ್ನೆಸ್ ಇರಬೇಕು ಮತ್ತು ಸ್ಟ್ರಾಂಗಾಗಿ ನಿಂತ್ಕೊಳ್ಬೇಕು. ಅಂದರೆ ನಮಗೆ ಇದೇ ಬೇಕು, ಇದೇ ಒಂದು ಗುರಿ ಇರಬೇಕು. ಆ ಗುರಿಗೆ ತಕ್ಕಂತೆ ಒಂದಿಷ್ಟು ಸ್ಟ್ರಾಂಗಾಗಿ ನೀವು ಇರಬೇಕು. ಚಂಚಲ ಮನಸ್ಸು ಇರಬಾರ್ದು. ಇದು ಆಗುತ್ತಾ ಆಗಲ್ವಾ ಅಂತ ನೀವು ಫೋಕಸ್ ಆಗಿ ಯೋಚನೆ ಮಾಡಿ ನಿರ್ಧಾರ ಮಾಡಿದ್ದೀರಾ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ. ನೀವು ಅದನ್ನು ಸ್ಟ್ರಾಂಗಾಗಿ ಇಟ್ಕೊಳ್ಬೇಕಾಗಿರುವಂಥದ್ದು. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ.
ತುಂಬ ಬ್ಯಾಲೆನ್ಸಿಂಗ್ ಇದೆ. ಮತ್ತು ತಾಯಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಕನ್ಫ್ಯೂಷನ್ಸ್ನ ಮಾಡ್ಕೊಳ್ಬೇಡಿ. ಏನೇ ಒಂದು ಡಿಸಿಷನ್ನ ತಗೊಳ್ಬೇಕಾದ್ರೂ ಕೂಡ ನೀವು ಕನ್ಫ್ಯೂಷನ್ಸ್ನ ಮಾಡ್ಕೊಳ್ತಾ ಇದ್ದೀರಾ. ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಮ್ಯಾರೇಜ್ ವಿಚಾರ ಆಗಿರ್ಬೋದು, ಜಾಬ್ ವಿಚಾರ, ಕೆರಿಯರ್ ವಿಚಾರವಾಗಿ, ಮತ್ತು ಏನೇ ಒಂದು ಎಲ್ಲ ವಸ್ತುಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಮತ್ತು ಮನೆ ತಗೊಳ್ಳೋದಾಗಿರ್ಬೋದು, ನಿಮ್ಮ ಕೈಲಿ ಆಗುತ್ತಾ ಅನ್ನೋ ಒಂದು ಯೋಚನೆಗೆ ಬೀಳುವಂಥದ್ದು. ಮತ್ತು ತುಂಬ ಸ್ಟ್ರಾಂಗ್ ಆದರೆ ದೊಡ್ಡ ಮಟ್ಟಿಗೆ ಯೋಚನೆ ಮಾಡ್ತೀರಾ, ಇದು ಆಗುತ್ತಾ ಅಂತ ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥದ್ದು. ನೀವು ಸ್ಟ್ರಾಂಗಾಗಿ ಅಲ್ಲಿ ಇಲ್ಲ ಅಂತ ಅಂದರೆ ನಿಮ್ಮ ಕನಸುಗಳು ಕನಸಾಗೆ ಉಳ್ಕೊಳ್ಳುತ್ತೆ ಅಲ್ವಾ? ಹಾಗಾಗಿ ನೀವು ಸ್ಟ್ರಾಂಗಾಗಿ ನಿಂತ್ಕೊಳ್ಬೇಕಾಗಿರುವಂಥದ್ದು. ನಿಮಗೆ ಮಾಡುವಂಥ ಕೆಪಾಸಿಟಿ ಬಗ್ಗೆ ಯೋಚನೆ ಮಾಡಬೇಡಿ, ಆ ಕೆಪಾಸಿಟಿ ನಿಮಗೆ ಇದೆ. ನಿಮಗೆ ಕನ್ಫ್ಯೂಷನ್ಸ್ ಬೇಡ, ಆಯಿತಾ? ಆ ಕನ್ಫ್ಯೂಷನ್ಸಿಂದ ಹೊರಗಡೆ ಬನ್ನಿ. ತುಂಬ ಚಾಲೆಂಜಿಂಗಾಗಿ ಇರುತ್ತೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ. ಏನೇ ಒಂದು ನೀವು ಜಾಬ್ನ ತಗೊಂಡಿದ್ದೀರ ಅಂದರೆ ಈಸಿಯಾಗಿ ಯಾವುದೂ ಆಗೋಲ್ಲ. ಅದಕ್ಕೆ ಒಂದು ರೀತಿ ಕಷ್ಟಪಡಬೇಕು, ಅದಕ್ಕೆ ಒಂದು ರೀತಿ ಯೋಚನೆ ಮಾಡಬೇಕು. ನಿರ್ಧಾರಗಳನ್ನು ನೀವು ತಗೊಳ್ತೀರ ಅಲ್ವಾ, ಆ ನಿರ್ಧಾರಗಳು ಕರೆಕ್ಟಾಗಿ ಇರಬೇಕು. ಇಲ್ಲ ಅಂದರೆ ತುಂಬ ಚಾಲೆಂಜಸ್ನ ಎದುರಿಸ್ಬೇಕಾಗತ್ತೆ. ಅದನ್ನು ಸಕ್ಸಸ್ ಮಾಡಬೇಕು ಅಂದ್ರೂ ಕೂಡ ತುಂಬ ಚಾಲೆಂಜಸ್ನ ನೀವು ಎದುರಿಸಲೇಬೇಕು. ಯಾಕಂದರೆ ಚಾಲೆಂಜ್ ಇಲ್ಲದೇ ಯಾವ ಕೆಲಸನೂ ಸಕ್ಸಸ್ ಆಗೋದಕ್ಕೆ ಆಗೋದಿಲ್ಲ, ಆಯಿತಾ? ಈಸಿಯಾಗಿ ಯಾವುದೂ ಕೂಡ ಸಿಗೋದಿಲ್ಲ. ನೀವು ಕಷ್ಟಪಟ್ಟಿರೋದು ಮಾತ್ರ ನಿಮ್ಮ ಜೀವನಕ್ಕೆ ಸಿಗುವಂಥದ್ದು. ಹಂಗಾಗಿ ನೀವು ಕನ್ಫ್ಯೂಷನ್ಸ್ ಇಲ್ಲದೇ ಒಂದು ದೃಢ ನಿರ್ಧಾರನ ತಗೊಂಡು ಸ್ಟ್ರಾಂಗಾಗಿ ನಿಲ್ಲಬೇಕು. ಹಾಗಾದರೆ ಮಾತ್ರ ನೀವು ಎಷ್ಟೇ ಚಾಲೆಂಜಸ್ ಇರಲಿ, ಎಷ್ಟೇ ಒಂದು ಕನ್ಫ್ಯೂಷನ್ಸ್ ಇರಲಿ, ಎಷ್ಟೇ ಐಡಿಯಾಗಳಿರಲಿ, ಎಲ್ಲನೂ ಕೂಡ ಮೀರಿ ನೀವು ನಿಂತಿದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜಸ್ ಏನೇ ಇದ್ರೂ ಕೂಡ ಸಕ್ಸಸ್ ಆಗುತ್ತೆ. ಯಾಕೆಂದರೆ ನೀವು ತಾಳ್ಮೆಯಿಂದ ಏನೇ ಕೆಲಸಗಳನ್ನ ಮಾಡಬೇಕಂದ್ರೂ ಒಂದು ತಾಳ್ಮೆಯಿಂದ ಮಾಡಿದ್ದಲ್ಲಿ ತುಂಬ ಸ್ಟ್ರಾಂಗಾಗಿ ಇರ್ತೀರ. ಮತ್ತು ನೀವು ಕೆಲವರು ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವರು ಒಂದು ಹೆಣ್ಣು ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಅವರ ಅನುಗ್ರಹ ಇರುತ್ತೆ. ಮತ್ತು ತುಂಬ ಸ್ಟ್ರೆಂತ್ ಇದ್ದೀರಾ ನೀವು. ತುಂಬ ಸ್ಟ್ರೆಂತ್ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ, ಒಂದು ಆಶೀರ್ವಾದ ಇದೆ. ತುಂಬ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ನಿಮಗೆ ಇದೆ. ಆದ್ರೂ ಕೂಡ ಕನ್ಫ್ಯೂಷನ್ಸ್, ಆ ಕನ್ಫ್ಯೂಷನ್ಸ್ನ ನಿಮ್ಮಲ್ಲಿ ಇರುವಂಥ ಇನ್ನರ್ ಪವರ್ ಏನಿದೆ ಅದನ್ನು ತೆಗೆದು ಹಾಕಿ, ಅದನ್ನು ತೆಗೀರಿ. ಒಳಗಡೆನೆ ಇಟ್ಕೊಂಡು ಭಯ ಪಟ್ಕೊಂಡು ಕನ್ಫ್ಯೂಷನ್ಸ್ನ ಮಾಡಿಕೊಂಡು ಮುನ್ ಇವಾಗಿಂದ ಯೋಚನೆಗಳನ್ನ ಬಿಟ್ಟು ಮುಂದೆ ಆಗೋದ್ರ ಬಗ್ಗೆ ತುಂಬಾ ಯೋಚನೆಗಳು, ಭಯಗಳು ನಿಮಗೆ ಕಾಡ್ತಾ ಇರ್ಬೋದು. ಮುಂದೆ ಏನಾಗುತ್ತೆ ಅನ್ನೋ ಒಂದು ಭಯ ನಿಮಗೆ ಕಾಡ್ತಾ ಇರ್ಬೋದು. ಎಂಥ ಸ್ಟ್ರಾಂಗೇ ಆಗಿದ್ರೂ ಕೂಡ, ಎಂಥ ಭಯಂಕರ ಸ್ಥಿತಿಲಿ ನೀವಿದ್ರೂ ಕೂಡ, ಎಂಥ ನೋವಿನ ಸ್ಥಿತಿಲಿದ್ರೂ ಕೂಡ ಎನ್ ನೀವು ತಾಳ್ಮೆಯಿಂದ ನೀವು ತಾಳ್ಮೆಯಿಂದ ವೆಯ್ಟ್ ಮಾಡಿದರೆ, ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ, ನೀವು ತಾಳ್ಮೆಯಿಂದ ನಿಮಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ರಿ ಅಂದರೆ ಅದಕ್ಕೂ ಒಂದು ಒಳ್ಳೆ ರೀತಿಯ ಪ್ರತಿಫಲ ಸಿಗುತ್ತೆ. ನೀವು ತಾಳ್ಮೆಯಿಂದ ಇದ್ದೀರಾ, ಏನು ಮಾತಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂದರೆ ಅದು ನಿಮ್ಮ ವೀಕ್ನೆಸ್ ಆಗಿರೋದಿಲ್ಲ, ನಿಮ್ಮ ಸ್ಟ್ರೆಂತ್ ಆಗಿರುತ್ತೆ. ಯಾಕೆ ಅಂತ ಅಂದರೆ ಒಬ್ಬ ಪೇಷನ್ಸ್ಗೆ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ ಅಂದರೆ ನೀವು ಅಲ್ಲಿ ತುಂಬ ನೀವು ಕಂಟ್ರೋಲಾಗಿದ್ದೀರಾ ಅಂತ ಅಂದರೆ ಅದು ನಿಮ್ಮ ಪವರ್ ಆಗಿರುತ್ತೆ. ಹಂಗಾಗಿ ನೀವು ಎಂಥ ಪರಿಸ್ಥಿತಿಲಿ ಇದ್ರೂ ಕೂಡ, ಚಾಲೆಂಜಸ್ ಎದುರಿಸ್ತಿದ್ರೂ ಕೂಡ ಅದನ್ನು ಸ್ಟಾಪ್ ಮಾಡಬೇಡಿ. ಯಾಕೆ ಅಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ. ಒಂದಿಷ್ಟು ನಿಮ್ಮ ಟೈಮಿಗೆ ತಕ್ಕಂಗೆ ಒಂದಿಷ್ಟು ಕರ್ಮಗಳನ್ನು ನಿಮಗೆ ಕಳಿಬೇಕಾಗಿದೆ. ಆ ಕರ್ಮಗಳು ಅಂದರೆ ಒಂದಿಷ್ಟು ನಿಮ್ಮ ಪಾಸ್ಟ್ ಲೈಫಲ್ಲಿ ಇರುವಂಥ ಕರ್ಮಗಳಾಗಿರ್ಬೋದು, ಮತ್ತು ಈ ಜನ್ಮದಲ್ಲಿ ಇರುವಂಥ ಕರ್ಮಗಳು ತುಂಬ. ಇಲ್ಲಿ ಒಂದಿಷ್ಟು ನಿಮ್ಮ ರಾಶಿ ಚಕ್ರಗಳು ಬದಲಾವಣೆಗಳು ಆಗೋ ಟೈಮಲ್ಲಿ ಒಂದಿಷ್ಟು ಈ ಈ ಕರ್ಮಗಳನ್ನು ನೀವು ಅನುಭವಿಸ್ಬೇಕು ಅಂತ ಇರುತ್ತೆ. ಹಾಗಾಗಿ ಅದಿಷ್ಟು ಕರ್ಮಗಳು ಚೇಂಜ್ ಆಗಿದ್ದಲ್ಲಿ ನಿಮಗೆ ಒಂದು ಲಕ್ ಬರ್ತಾ ಇದೆ. ಮತ್ತು ಇಷ್ಟು ದಿನ ಕೆಲವರು ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ತಾಳ್ಮೆಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರೀತಿ ವಿಚಾರವಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದು ಇಷ್ಟು ದಿನ ನಿಮಗೆ ಯಾಕೆ ಆಗಿಲ್ಲ ಅಂದರೆ ಒಂದಿಷ್ಟು ಒಳ್ಳೆ ಕರ್ಮಗಳು ಇರುತ್ತೆ, ಒಂದಿಷ್ಟು ಕೆಟ್ಟ ಕರ್ಮಗಳು ಇರುತ್ತೆ. ಆ ಕರ್ಮಗಳನ್ನ ನಾವು ಕ್ಲಿಯರ್ ಮಾಡ್ಕೊಳ್ಳೇಬೇಕಲ್ವ? ಹಾಗಾಗಿ ಆ ಕರ್ಮಗಳು ಕ್ಲಿಯರ್ ಆಗೋವರೆಗೂ ಕೂಡ ನೀವೊಂದಿಷ್ಟು ತಾಳ್ಮೆಯಿಂದ ಇರಬೇಕು. ಯಾಕೆ ಅಂತ ಅಂದರೆ ಇದು ನಿಮ್ಮ ಕರ್ಮಗಳನ್ನ ಬೇರೆಯವ್ರು ಯಾರೂ ತಗೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಯಿತಾ, ಒಂದು ನಿಮಗೆ ಒಂದು ನ್ಯಾಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅಂದರೆ ಒಂದು ರೀತಿಯಲ್ಲಿ ನನಗೆ ನ್ಯಾಯ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ, ನಾನು ಎಷ್ಟು ಇನ್ನೊಂದಿಷ್ಟು ಇನ್ನು ಎಷ್ಟು ಪಾಪಗಳನ್ನ ಮಾಡಿದ್ದೀನಿ, ಕರ್ಮಗಳನ್ನ ಮಾಡಿದ್ದೀನಿ, ರಾಂಗ್ ಅದು. ಅದನ್ನು ಎಲ್ಲರ ಜೀವನದಲ್ಲೂ ಇರುವಂಥ ಒಂದು ಅದನ್ನು ಮಾ ಆಗಲೇಬೇಕಾಗಿರುವಂಥದ್ದು. ಅದನ್ನು ನಾವು ಯಾವ ಯಾವ ಜನ್ಮದಲ್ಲಿ ಹೋದ್ರೂ ಕೂಡ ಆ ಕರ್ಮಗಳು ಕ್ಲಿಯರ್ ಮಾಡಿಕೊಳ್ಳೇಬೇಕು. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದನ್ನು ಕ್ಲಿಯರ್ ಮಾಡ್ಕೊಂಡ್ರಿ ಅಂದರೆ ಮುಂದಿನ ಜನ್ಮಕ್ಕೆ ಒಂದು ಒಳ್ಳೆ ರೀತಿಯ ಲಕ್ ಬರುವಂಥದ್ದು, ಕರ್ಮಗಳು ಬರುವಂಥದ್ದು, ಚೇಂಜ್ ಆಗುವಂಥದ್ದು. ನೀವು ಕೆಟ್ಟ ಕೆಲಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ಅದೇ ರೀತಿ ಒಳ್ಳೆ ಕೆಲಸಗಳಿಗೂ ಕೊಡಬೇಕು. ಯಾಕೆ ಅಂತ ಅಂದರೆ ಕೆಟ್ಟ ಕೆಲಸಗಳು ನಿಮಗೆ ಒಂದೇ ಆಲ್ಮೋಸ್ಟ್ ನಿಮ್ಮ ಕರ್ಮಗಳು ಮುಗ್ದೋಗ್ಬಿಡುತ್ತೆ, ಆಯಿತಾ. ಒಳ್ಳೆ ಕೆಲಸಗಳಿಗೂ ಟೈಮ್ ಇರುತ್ತೆ. ಬರೀ ಇಲ್ಲಿ ನೀವು ಅನುಭವಿಸ್ತಾ ಇರುವಂಥದ್ದಕ್ಕೆ ಒಂದು ನ್ಯಾಯ ಸಿಗ್ತಾ ಇಲ್ಲ, ಎಷ್ಟು ಭಯಂಕರವಾಗಿದೆ ನನ್ನ ಜೀವನ, ಎಷ್ಟು ಚಾಲೆಂಜಸ್ನ ಎದುರಿಸ್ತಾ ಇದ್ದೀನಿ ಎಲ್ಲ ವಿಚಾರದಲ್ಲಿ. ಅಂದರೆ ನಿಮಗೆ ಕನ್ಫ್ಯೂಷನ್ಸ್ ಇರೋದು ಮನೆಯಿಂದ, ಫ್ಯಾಮಿಲಿಯಿಂದ, ಶತ್ರುಗಳಿಂದ, ಮತ್ತು ದುಡ್ಡಿನ ವಿಚಾರವಾಗಿ ತುಂಬ ಚಾಲೆಂಜಸ್. ಇದೆಲ್ಲ ಯಾವಾಗ ಕ್ಲಿಯರ್ ಆಗುತ್ತೆ ಅಂದರೆ ಕ್ಲಿಯರ್ ಆಗುತ್ತೆ. ನೀವು ವೆಯ್ಟ್ ಮಾಡಬೇಕು, ಆ ಕರ್ಮಗಳಿಂದ ಹೊರಗಡೆ ಬರಬೇಕು. ಆ ಬಂದ ನಂತರ ನಿಮಗೆ ಒಂದು ಒಳ್ಳೆಯ ರೀತಿಯ ಪ್ರತಿಫಲ ಸಿಗುತ್ತೆ, ಒಂದು ಒಳ್ಳೆಯ ರೀತಿಯ ನ್ಯಾಯ ಸಿಗುತ್ತೆ, ಆಯಿತಾ? ಸಿಕ್ಕೇ ಸಿಗುತ್ತೆ, ಏನು ಯೋಚನೆ ಮಾಡುವಂಥದ್ದು ಇಲ್ಲ. ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಅದು ಬಿಟ್ಟರೆ ಸಕ್ಸಸ್ ನಿಮ್ಮ ಜೀವನದಲ್ಲಿ ಮುಂದೆ ಇದ್ದೇ ಇದೆ. ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದೆ. ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಯಾರೆಲ್ಲ ಇಲ್ಲಿ ಒಂದು ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಈ ವಿಚಾರವಾಗಿಯೂ ಕೂಡ ನಿಮಗೆ ಒಂದು ಒಳ್ಳೆಯ ರೀತಿಯ ಸಕ್ಸಸ್ ಕೂಡ ನಿಮಗೆ ಸಿಗುವಂಥದ್ದು ಇದೆ. ನೀವು ಯೋಚನೆ ಮಾಡ್ತಾ ಇದ್ದೀರಾ ಏನು ಮಾಡಬೇಕು ನಾನು ಅಂತ, ಒಂದಿಷ್ಟು ವಿಚಾರಗಳನ್ನು ಅಂದರೆ ತುಂಬ ಸೀಕ್ರೆಟ್ ಆಗಿರುವಂಥವ್ರಾಗಿರ್ಬೋದು, ಮತ್ತು let go ಮಾಡಬೇಕಾಗಿರೋದನ್ನು, ಅಂದರೆ ಹಿಂದೆ ಆಗಿರೋದನ್ನು ನೆನಪು ಮಾಡಿಕೊಂಡು ಅದನ್ನು ಅಲ್ಲೇ ಇಟ್ಕೊಳ್ಳೋದಕ್ಕಿಂತ ಅದನ್ನು let go ಮಾಡಿ. let go ಮಾಡಬೇಕಾಗಿರೋದನ್ನು ಅಲ್ಲಿ ನಿಮ್ಮ ಟೈಮ್ ಅಷ್ಟೇ ಅಲ್ಲಿ ಇದ್ದಿದ್ದು, ಆ ಟೈಮ್ ಮುಗಿದ ನಂತರ ಎಲ್ಲರೂ ಕೂಡ ವಾಪಸ್ ಹೋಗಲೇಬೇಕು. ಆ ಟೈಮು ಆ ವ್ಯಕ್ತಿ ಆಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಯಾರೂ ಕೂಡ ಆ ಟೈಮಿಗೆ ಆ ಅಲ್ಲಿ ಎಷ್ಟು ದಿನಗಳಿರಬೇಕು, ಎಷ್ಟು ಟೈಮ್ ಇರಬೇಕು, ಅಲ್ಲಿ ಆ ಟೈಮ್ ಮುಗ್ದಿದೆ ಅಂದಮೇಲೆ ಅದನ್ನು ಅಲ್ಲೇ ಬಿಟ್ಟು ಮುಂದುವರಿಬೇಕು. ಹಾಗಾಗಿ let go ಮಾಡಬೇಕಾಗಿರೋದನ್ನು let go ಮಾಡುವಂಥ ಪರಿಸ್ಥಿತಿಗಳು ಬಂದರೆ ದಯವಿಟ್ಟು ಅದನ್ನು let go ಮಾಡಿ. ನಿಮಗೋಸ್ಕರ ಒಂದು ಹ್ಯಾಪಿ ಇನ್ಸೈಡ್ ಕಾಣಿಸ್ತಿದೆ ನಿಮ್ಮಲ್ಲಿ, ನಿಮಗೆ ಒಂದು ರೀತಿಯ ಒಳ್ಳೆ ಫಲಿತಾಂಶಗಳು ನಿಮ್ಮ ಜೊತೆ ಇದೆ, ಅದ್ರ ಕಡೆ ಗಮನ ಕೊಡಿ. ಮುಂದೆ ಸಕ್ಸಸ್ಗಳು ಕೂಡ ಆಗುತ್ತೆ, ಸಕ್ಸಸ್ ಕೂಡ ಬರುವಂಥದ್ದು ಇದೆ. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಟ್ವೆಲ್ ಟ್ವೆಲ್ ಬಂದಿದೆ. ದುಡ್ಡಿನ ವಿಚಾರದಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇರ್ಬೋದು. ಅದು ಒಂದು ರೀತಿಯಲ್ಲಿ ಇಲ್ಲಿ ಟ್ವೆಲ್ ಟ್ವೆಲ್ ಮೂರು ಬಂದಿದೆ, ಲೆವೆನ್ ಲೆವೆನ್ ತ್ರೀ ಬಂದಿದೆ. ಹಂಗಾಗಿ ಇಲ್ಲಿ ಒಂದಿಷ್ಟು ನಿಮ್ಮ ನಿಮಗೆ ಒಳ್ಳೆ ರೀತಿ ಗೈಡೆನ್ಸ್ ಕೊಡುವಂಥವ್ರು ಸದ್ಯಕ್ಕೆ ಯಾರೂ ಇಲ್ಲ ಅಂತ ಅನ್ನಿಸ್ತಿದೆ. ನೀವು ಮಾಡ್ತಾ ಇರೋದು, ನೀವು ಕೇಳ್ತಾ ಇರೋದು ಒಂದು ಗೈಡೆನ್ಸ್ ಅವಶ್ಯಕತೆ ಇದೆ ಅಂತ ಇಲ್ಲಿ ನಮಗೆ ಫೀಲ್ ಆಗ್ತಾ ಇರುವಂಥದ್ದು. ದಯವಿಟ್ಟು ಗೈಡೆನ್ಸನ್ನು ತಗೊಳ್ಳಿ. ನಿಮ್ಮ ತಾಯಿ ಜೊತೆ ಆಗಿರ್ಬೋದು, ನಿಮ್ಮ ಗುರುಗಳ ಜೊತೆ ಒಂದು ಗೈಡೆನ್ಸನ್ನು ತಗೊಳ್ಳಿ. ನೀವು ಮಾಡ್ತಾ ಇರೋದಾಗಿರ್ಬೋದು. ಮತ್ತು ಒಂದಿಷ್ಟು ಇಲ್ಲಿ ಕೆಲವರಿಗೆ ಇಲ್ಲಿ ಒಂದಿಷ್ಟು ಗ್ರಹಗತಿಗಳ ಪ್ರಾಬ್ಲಮ್ಸ್ ಕೂಡ ಇದೆ, ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯೋಚನೆ ಮಾಡಬೇಡಿ. ಕೆಲವರು ಇಲ್ಲಿ ತುಂಬಾ ಟೆನ್ಷನ್ ಮಾಡಿಕೊಂಡು ಅಂದರೆ ರೆಸ್ಟ್ ಮಾಡ್ತಿದ್ದಾರೆ. ರೆಸ್ಟ್ ಅಂತ ಅಂದರೆ ಮಲ್ಗೆ ಒಂದು ಡಿಪ್ರೆಷನ್ ಲೆವೆಲ್ಲಿಗೆ ಹೋಗಿರುವಂಥದ್ದು ಇದೆ. ಅದನ್ನು ತೆಗೆದುಹಾಕಿ ನಿಮ್ಮಲ್ಲಿರುವಂಥ ಸ್ಟ್ರಾಂಗ್ನೆಸ್ನ ತೊಗೊಂಡು ಬನ್ನಿ.
ಎಲ್ಲರ ಜೀವನದಲ್ಲೂ ಕೂಡ ಈ ಥರ ಸಿಚುವೇಶನ್ಗಳು ಇದ್ದೇ ಇರುತ್ತೆ. ಆ ಸಿಚುವೇಶನ್ನ ಕಂಟ್ರೋಲ್ ಮಾಡಿಕೊಂಡು ನಾವು ತಾಳ್ಮೆಯಿಂದ ಮುಂದುವರೆದಿದ್ದಲ್ಲಿ ನಮಗೆ ತುಂಬಾ ಸಕ್ಸಸ್ಗಳು ಸಿಗುವಂಥದ್ದು ಇದೆ. ಎಲ್ಲ ರೀತಿಯ ನ್ಯಾಯ ಕೂಡ ನಿಮಗೆ ಸಿಗುವಂಥದ್ದು ಇದೆ. ಒಂದಿಷ್ಟು ತಾಳ್ಮೆ ಬೇಕಾಗಿದೆ. ನಿಮಗೆ ತುಂಬ ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಇರುವಂಥವರೇ ನೀವು, ತುಂಬ ಸ್ಟ್ರಾಂಗ್ ಇರುವಂಥ ವ್ಯಕ್ತಿಗಳು, ತುಂಬ ಬ್ಲೆಸ್ಸಿಂಗ್ ಇರುವಂಥ ವ್ಯಕ್ತಿಗಳು. ಹಾಗಾಗಿ ಇಷ್ಟೆಲ್ಲ ಬಿಟ್ಟು ಒಂದೇ ಒಂದು ಕಾರಣಕ್ಕೆ, ಒಂದೇ ಒಂದು ವಿಚಾರಕ್ಕೆ ನೀವು ತುಂಬಾ ಡಿಪ್ರೆಷನ್ಗೆ ಹೋಗುವಂಥವ್ರಾಗಿರ್ತೀರ. ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲ ತಿಳಿದಿರುವಂಥವ್ರೇ ನೀವು, ಎಲ್ಲ ತಿಳಿದಿರುವಂಥವ್ರೇ. ನಿಮಗೆ ಆ ಪವರ್ ಇದೆ. ಇಲ್ಲೂ ಕೂಡ ಅದೇ ಬಂತು, ಇಲ್ಲೂ ಕೂಡ ಅದೇ ಬಂತು. ಆ ಪವರಿಂದ ಒಂದು ನ್ಯೂ ಬಿಗಿನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಂದು ಹೊಸ ಜೀವನನ ಸ್ಟಾರ್ಟ್ ಮಾಡ್ಕೊಳ್ಳುವಂಥ ನಾಲೆಡ್ಜ್ ನಿಮಗೆ ಇದೆ. ಆ ನಾಲೆಡ್ಜನ್ನು ತಗೊಂಡು ಬನ್ನಿ. ಎಲ್ಲವೂ ಕೂಡ ಇದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಜೀವನದಲ್ಲಿ ಎಲ್ಲ ಪಡ್ಕೊಳ್ಳುವಂಥ ಶಕ್ತಿ, ಪವರು, ಒಂದು ಎಲ್ಲ ನಿಮಗೆ ಇದೆ. ಪ್ರೀತಿ ಇದೆ, ತುಂಬ ಸ್ಟ್ರಾಂಗ್ ಇರುವಂಥವ್ರು ನೀವು. ಎಲ್ಲ ನಿಮ್ಮ ಕೈಲೇ ಇರುವಂಥದ್ದು, ಆಯಿತಾ? ಒಂದು ಬ್ಲೆಸ್ಸಿಂಗ್ಸ್ನ ತಗೊಂಡು ನಿಮ್ಮ ಜೀವನನ ಹೊಸದಾಗಿ ರೂಪಿಸ್ಕೊಳ್ಳಿ. ಒಂದು ಒಳ್ಳೆಯ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೋಸ್ಕರ ಕಾಯ್ತಾ ಇದೆ. ಕೃಷ್ಣನಿಂದನೂ ಕೂಡ ನಿಮಗೆ ಒಳ್ಳೆ ರೀತಿಯ ಒಂದು ವೀಲ್ ಪವರ್ ನಿಮಗೆ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ನಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಸ್ಟ್ರಾಂಗ್ ಇದ್ದೀರಾ. ಯಾವ ಟೈಮಲ್ಲಿ ನಿಮಗೆ ಯಾವ ಕಷ್ಟದಲ್ಲಿ ಇರ್ಬೋದು, ನೀವು ಯಾವುದೇ ರೀತಿ ತೊಂದರೆಗಳಿರ್ಬೋದು, ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಹರೇ ಕೃಷ್ಣ ಹರೇ ರಾಮನ ಭಜನೆ ಕೂಡ ಮಾಡ್ಕೊಳ್ಬೋದು. ನಿಮಗೆ ಒಂದಿಷ್ಟು ಸಮಾಧಾನಗಳು ಸಿಗುತ್ತೆ. ಹಾಗಾಗಿ ಈ ಈ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಕೃಷ್ಣನ ಆಶೀರ್ವಾದ ಸಿಗಲಿ. ಎಷ್ಟೊಂದು ಸಮಸ್ಯೆಗಳಿಂದ ಯಾರೆಲ್ಲ ಇದ್ದೀರಾ ಅವರೆಲ್ರಿಗೂ ಕೂಡ ಸಮಸ್ಯೆಗಳು ಬಗೆಹರಿಯುತ್ತೆ. ಅಲ್ಲಿವರೆಗೂ ಕೂಡ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much ಎಲ್ಲರಿಗೂ.